ಹಾಯ್ ಹಲೋ ನಮಸ್ಕಾರ, ವಿಲೇಜ್ ಮಸಾಲಾ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಫ್ರೆಂಡ್ಸ್. ನಾನು ಹದಿನೈದು ದಿವಸದಿಂದ ಹಾವೇರಿಗೆ ಹೋಗಿದ್ದೆ. ಹಾವೇರಿಗೆ ಎದಕ್ಕಪ್ಪ ಹೋಗಿದ್ದೆ ಅಂದ್ರೆ ಅಲ್ಲಿ ಒಬ್ಬರನ್ನ ರೈಲ್ವೆ ಸ್ಟೇಷನ್ನಾಗ ನನ್ನ ಫ್ರೆಂಡ್ ಒಬ್ಬರನ್ನ ಪಿಕಪ್ ಮಾಡೋದಿತ್ತು. ಅವಾಗ ಹೋಗೋ ಟೈಮಿಗೆ ಏನಾಯ್ತು ಅಂದ್ರೆ ನನ್ಗೆ ರೈಟಿಗೆ ಈ ದೇವಸ್ಥಾನ ಕಾಣಿಸ್ತ. ಈ ದೇವಸ್ಥಾನನ ಯಾವ ದೇವಸ್ಥಾನ ಅಂತೇಳಿ ನೋಡಿದಾಗ ಅಲ್ಲೇ ಒಂದು ಬೋರ್ಡ್ ಹಾಕಿದ್ರು ಫ್ರೆಂಡ್ಸ್. ಬೋರ್ಡ್ನ ನೋಡಿದೆ, ಅವಾಗ ಶ್ರೀ ಪೂರ್ವಸಿದ್ದೇಶ್ವರ ದೇವಸ್ಥಾನ ಅಂತೇಳಿ ಬರೆದಿದ್ರು. ಅವಾಗ ಕಡೆಗೆ ಆಯ್ತು ಅಂತೇಳಿ ಈ ದೇವಸ್ಥಾನ ಯಾವ್ದು ಅಂತೇಳಿ ನೋಡೋಣ ಅಂತ ಹೇಳಿದಾಗ ನನಗೆ ಗೊತ್ತಾತು ಈ ದೇವಸ್ಥಾನ ಶಿವನ ಟೆಂಪಲ್ ಅಂತೇಳಿ. ಕಡೆಗೆ ಹಂಗೆ ಒಳಗೆ ಹೋದಾಗ ಏನಾಯ್ತಪ್ಪ ಅಂದ್ರೆ ಅಲ್ಲೆಲ್ಲ ಜನಗಳು ಕೂತ್ಕೊಂಡು ವಿಶ್ರಾಂತಿ ಪಡಿತಾ ಇದ್ರು. ಆಯಿತು ನಾವು ನೋಡೇ ಬಿಡೋಣ ತಡಿ ಅಂಥೇಳಿ ಅಲ್ಲೇ ಹೋಗಿ ನೋಡಿದಾಗ ಬೋರ್ಡ್ ಒಳಗೆ ಪ್ರಾಚೀನ ಸ್ಮಾರಕ ಪುರಾತತ್ವ ಇಲಾಖೆ ಏನು ಮಾಡಿತ್ತಂದ್ರೆ ಇಲ್ಲೇ ಅಕಸ್ಮಾತಾಗಿ ಈ ದೇವಸ್ಥಾನಕ್ಕೆ ಯಾರ ಹಾನಿ ಮಾಡಿದ್ರೆ ಐದು ಸಾವಿರ ದಂಡ ಮತ್ತು ಜೈಲು ಶಿಕ್ಷೆನೂ ಅನುಭವಿಸ್ಬೇಕಾಗ್ತೈತಿ ಅವ್ರು ಯಾರ ದೇವಸ್ಥಾನಕ್ಕೆ ಏನಾರ ಹಾನಿ ಮಾಡಿದ್ರ ಅಂತೇಳಿ ಬೋರ್ಡ್ ಹಾಕಿದ್ರು. ಆ ಬೋರ್ಡ್ನ ನೋಡ್ಕೊಂಡು ಹಂಗೆ ಮುಂದೆ ಹೋಗೋಣ ಅಂತೇಳಿ ಹೋದ್ವಿ. ಗಾರ್ಡನ್ ಮಾತ್ರ ಅದ್ಭುತ ಅಂದ್ರೆ ಅದ್ಭುತವಾಗೈತಿ. ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ರೆ ಅಷ್ಟು ಚೆನ್ನಾಗೈತಿ. ಬಟ್ ಗಾರ್ಡನ್ ಒಳಗೆ ಕುತ್ಕೊಳಕ್ಕೆ ಕೊಡ್ತಾರಿಲ್ಲ ಅಂತೇಳಿ ಗೊತ್ತಿಲ್ಲ. ನಾನು ಯಾರನ್ನೂ ಅಲ್ಲಿ ಏನು ಕೇಳಕ್ಕೆ ಹೋಗಲ್ಲ, ನನಗೂ ಟೈಮ್ ಇದ್ದಿದ್ದಿಲ್ಲ. ಸಿಕ್ಕಿದ ಟೈಮ್ನಾಗ ಒಂದು ವಿಡಿಯೋ ಮಾಡ್ಕೊಂಡು ಬಂದೇನೆ. ಕಡೆಗೆ ಹಂಗೆ ನೋಡೋಣ ಅಂತ ದೇವಸ್ಥಾನಕ್ಕೆ ಒಳಗಡೆ ಹಂಗೆ ವಾಕ್ ಮಾಡ್ಕೊತ ಹೋಗ್ತಾ ಇದ್ದೆ. ಗಾರ್ಡನ್ ನೋಡೋಣಕ್ಕೆ ಭಾಳ ಭಾಳ ಖುಷಿ ಆಯ್ತು ನನಗೆ ಫ್ರೆಂಡ್ಸ್. ನೀವು ಯಾ ಆ ಕಡೆ ಹೋದಾಗ ಫ್ರೀ ಇದ್ದಾಗ ಹೋದ್ರೆ ನೀವು ಈ ದೇವಸ್ಥಾನ ನೋಡ್ಕೊಂಬರ್ರಿ. ಇದು ಎಲ್ಲಿ ಬರ್ತೈತೆ ಅಂದ್ರೆ ಹಾನಗಲ್ ಬಸ್ ಸ್ಟ್ಯಾಂಡಿಗೆ ಹೋದ್ರೆ ಅಲ್ಲಿಂದ ರೈಲ್ವೆ ಸ್ಟೇಷನ್ ಹೋಗೋ ರೋಡ್ಗೆ ಹೋಗ್ತಾ ಇದ್ರೆ ರೈಟಿಗೆ ಬರ್ತೈತೆ ನಿಮ್ಗೆ. ರೈಲ್ವೆ ಸ್ಟೇಷನ್ ಇನ್ನೊಂದು ಫೈವ್ ಹಂಡ್ರೆಡ್ ಮೀಟ್ರ್ ಇದ್ದಾಗನ ಈ ದೇವಸ್ಥಾನ ನಿಮ್ಗೆ ರೈಟಿಗೆ ಸಿಗ್ತೈತಿ. ಭಾಳ ಅದ್ಭುತವಾಗೈತಿ ದೇವಸ್ಥಾನ ಮಾತ್ರ. ಈ ದೇವಸ್ಥಾನ ಬಗ್ಗೆ ಹೇಳ್ಬೇಕಂದ್ರೆ ಈ ದೇವಸ್ಥಾನ ಕಲ್ಯಾಣ ಚಾಲುಕ್ಯರ ಕಾಲದಾಗ ಸುಮಾರು ಹನ್ನೆರಡನೇ ಶತಮಾನದಾಗ ಈ ದೇವಸ್ಥಾನನ ಉಸುಕು ಮತ್ತು ಕಲ್ಲು ತೊಗೊಂಡು ಕಟ್ಟ್ಯಾರಂತ. ದೇವಸ್ಥಾನ ಮಾತ್ರ ಭಾಳ ಅದ್ಭುತವಾಗೈತಿ. ಮತ್ತೇನಪ್ಪ ಅಂದ್ರೆ ಇಲ್ಲಿ ಸ್ವಯಂಭೂ ಅಂದ್ರೆ ತಾನ ಉದ್ಭವ ಆಗೈತೆ ಅಂತ ಈ ದೇವಸ್ಥಾನ, ತಾನ ಹುಟ್ಕೊಂಡಿರೋ ದೇವಸ್ಥಾನ ಅಂತ. ಮತ್ತೇನಂದ್ರೆ ಇಲ್ಲೇ ಶಿವನನ್ನು ಪೂಜಿಸ್ ಶಿವನ ಟೆಂಪಲ್ ಶಿವನನ್ನು ಪೂಜಿಸ್ತಾರಂತ. ಈ ಶಿವನಿಗೆ ನಾನಾ ಹೆಸರು ಅದಾವು. ಹೆಸರು ಏನಂದ್ರೆ ರಾಮಾದೇಶ, ಸಿದ್ಧನಾಥ, ಪುರಸಿದ್ದೇಶ್ವರ ಹಿಂಗೆ ಹಲವಾರು ಹೆಸರುಗಳಿಂದ ಈ ದೇವ್ರನ್ನ ಕರೀತಾರಂತೇಳಿ ಆ ಬೋರ್ಡ್ ಒಳಗೆ ಹಾಕಿದ್ರ. ಆಮೇಲೆ ಮತ್ತೇನಂದ್ರೆ ಇಲ್ಲೇ ಏನಪ್ಪ ಅಂದ್ರೆ ಪ್ರಾಕೃತಿಕ ದಟ್ಟವಾಗಿ ನಿರ್ಮಿಸಲಾದ ಎತ್ತರವಾದ ಗರ್ಭಗುಡಿ, ವಿಶಾಲವಾದ ಮಂಟಪಗಳಿಂದ ಈ ದೇವಸ್ಥಾನ ಕಂಗೊಳಿಸ್ತದೆ. ಅಂದ್ರೆ ಗರ್ಭಗುಡಿ ಅಷ್ಟು ಚೆನ್ನಾಗೈತಿ ಅಂಥೇಳಿ, ಅಷ್ಟು ಮಂಟಪ ಅಷ್ಟು ಚೆನ್ನಾಗೈತಿ. ಒಳಗಡೆ ಒಂದೊಂದು ಕಂಬನೂ ಒಂದೊಂದು ಮಾತು ಹೇಳ್ತಾವೆ, ಅಷ್ಟು ಅದ್ಭುತವಾಗೈತಿ. ನೀವು ಹೋದಾಗ ನೋಡ್ರಿ ಬೇಕಂದ್ರೆ, ಅಷ್ಟು ಅದ್ಭುತವಾಗೈತಿ. ಮತ್ತು ಏನಂದ್ರೆ ಈ ಮಂಟಪನ ನೀವು ಮೂರು ಕಡೆಯಿಂದನೂ ಪ್ರವೇಶಿಸ್ಬೋದು. ಒಳಗಡೆ ಮೂರು ಕಡೆ ಬಾಗಿಲೈತೆ ಅದಕ್ಕೆ. ಮತ್ತು ಇನ್ನೊಂದು ವಿಶೇಷತೆ ಏನಂದರೆ ಈ ದೇವಸ್ಥಾನ ಪಶ್ಚಿಮಕ್ಕೆ ಮುಖ ಆಗೈತಿ, ಇದ್ರದ್ದು ಪಶ್ಚಿಮಕ್ಕೆ ಮುಖವಾಗೈತೆ. ಮತ್ತು ಏನಪ್ಪ ಅಂದ್ರೆ ಈ ದೇವಸ್ಥಾನ ಐತಲ್ಲ, ಕೆತ್ತನೆ ಭಾಳ ಸೂಕ್ಷ್ಮವಾಗಿ ಸುಂದರವಾಗಿ ಕೆತ್ತನೆ ಮಾಡ್ಯಾರ ಈ ದೇವಸ್ಥಾನದಾಗ. ನೋಡ್ಬೋದು ನೀವು. ನೀವು ಹೋದ ಕೂಡಲೇ ದೇವಸ್ಥಾನ ನೋಡಿಬಿಟ್ಟು ಹಂಗೆ ಓಡಿ ಬರೋದಲ್ಲ, ಅಲ್ಲಿ ಕತ್ ಕೆತ್ತಿರುವಂಥ ಪ್ರತಿಯೊಂದೊಂದನ್ನು ನೀವು ನಿಧಾನವಾಗಿ ಗಮನ ಕೊಡ್ರಿ. ಎಷ್ಟು ಅದ್ಭುತವಾಗಿ ಕೆತ್ತ್ಯಾರಂದ್ರೆ ಅವ್ರು ಭಾಳ ಅದ್ಭುತವಾಗಿ ಕೆತ್ತ್ಯಾರ. ನೋಡಿದ್ರೇನ ಮನ್ಸಿಗೆ ಖುಷಿ ಆಗ್ಬೇಕು. ಸ್ವಲ್ಪ ಒಂದೊಂದು ಮೂರ್ತಿ ಹಾನಿ ಆಗೈತಿ, ಬಟ್ ಆದರೆ ಈಗ ಭಾಳ ಚಂದ ಮೇಂಟೈನ್ ಮಾಡ್ಯಾರ ದೇವಸ್ಥಾನನ. ಹೋಗಿ ನೋಡ್ಬೋದು ನೀವು. ಭಾಳ ಅಂದ್ರೆ ಮಂಟಪ ಅನ್ನೋಕ್ಕೆ ಸಿಕ್ಕಾಪಟ್ಟೆ ಸೂಪರ್ ಆಗೈತಿ. ಒಳಗಡೆ ಮೇಲ್ಗಡೆ ನೋಡ್ರಿ ಎಷ್ಟು ಚೆನ್ನಾಗಿ ಕಟ್ಟ್ಯಾರ ಅಂದ್ರೆ ಅಷ್ಟು ಚೆನ್ನಾಗಿ ಕಟ್ಟ್ಯಾರ. ಅದಕ್ಕೆ ನೀವು ಆ ಕಡೆ ಹೋದಾಗ ಈ ದೇವಸ್ಥಾನ ಮಿಸ್ ಮಾಡ್ಕೋಬೇಡ್ರಿ, ನೋಡ್ಬರ್ರಿ. ನೋಡ್ರಿ ಇಲ್ಲೇ ಎಷ್ಟು ಅದ್ಭುತವಾಗಿ ಕೆತ್ತ್ಯಾರ ಅಂಥೇಳಿ ನೋಡಿದ್ರನ ಖುಷಿ ಆಗ್ತೈತಿ. ದೇವಸ್ಥಾನ ನೋಡ್ದೆ ಅಂತೇಳಿ ಹೋಗಿ ನೋಡಿದೆ ಹಂಗೆ ಓಡಿ ಬಂದೆ ಅಂತಲ್ಲ, ಸೂಕ್ಷ್ಮವಾಗಿ ಇಂಥ ಸಣ್ಣ ಸಣ್ಣದೆಲ್ಲ ಮೂರ್ತಿ ಐತಲ್ಲ, ಅದನ್ನೆಲ್ಲ ಭಾಳ ನಾವು ಗಮನ ಕೊಟ್ಟು ನೋಡಿದಾಗ ಭಾಳ ಮನ್ಸಿಗೆ ಖುಷಿ ಅನಿಸ್ತೈತಿ. ಮತ್ತು ಯಾವ ಥರ ಮಾಡ್ಯಾರಲ್ಲ ಅಂತ ಮನ್ಸಿಗೆ ಒಂಥರ ಅದ್ಭುತ ಅನ್ಸ್ಬಿಡ್ತೈತಿ ನಮ್ಗೆ ನಮ್ಗೆ ನೋಡಿರಿ ಎಷ್ಟು ಚೆನ್ನಾಗಿ ಕಟ್ಟ್ಯಾರ ಅಂಥೇಳಿ. ಅದಕ್ಕೆ ಹಾಗೆ ನೋಡ್ತಾ ಹೋದೆ. ಹೋಗುವಾಗ ಮತ್ತು ರೈಟ್ ಸೈಡಿಗೆ ಹಿಂದಿಂದ ನಾವು ನಾನೇನು ಮಾಡಿದೆ, ರೈಟಿಂದ ಲೆಫ್ಟಿಗೆ ತಿರ್ಕೊಂಬಂದೆ ಅಲ್ಲ. ತಿರ್ಕೊಂಡು ಬರುವಾಗ ಇಷ್ಟು ಚೆನ್ನಾಗಿ ಕಾಣ್ತೈತೆ ಅಷ್ಟು ಚೆನ್ನಾಗಿ ಕಾಣ್ತೈತೆ ದೇವಸ್ಥಾನ. ಬಂದ ಕೂಡಲೇ ಲೆಫ್ಟ್ ಸೈಡಿಗೆ ಒಂದು ದೇವಸ್ಥಾನ ಇತ್ತು ಸಣ್ಣದು, ಬರ್ರಿ ಅಂತೇಳಿ ಅದ್ರೊಳಗಡೆ ಹೋದೆ. ನೋಡಿರಿ ಇಲ್ಲಿ ರೈಟ್ ಲೆಫ್ಟಿಗೆ ಐತಲ್ಲ ಆ ದೇವಸ್ಥಾನ, ಅದ್ರೊಳಗೆ ನರಸಿಂಹಮೂರ್ತಿ ಸ್ವಾಮಿ ಐತಿ, ಅದು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಹಿಂದ್ಗಡೆ ಈ ಥರ ದೊಡ್ಡ ಕಲ್ಲಲ್ಲೇ ಈ ಥರ ಎಲ್ಲ ಕೆತ್ತನೆ ಮಾಡ್ಯಾರ. ಹಿಂದಿನ ಕಾಲ ಪ್ರತಿಯೊಂದೂ ಅದ್ರೊಳಗೆ ಕೆತ್ತನೆ ಮಾಡ್ಯಾರ. ಆದ್ರೆ ಬಟ್ ಸ್ವಲ್ಪ ಸ್ವಲ್ಪ ಅಳಕೈತಿ ಅದು, ಅದ್ರ ನೋಡೋಕೆ ಅಷ್ಟು ಅದ್ಭುತ. ಅಷ್ಟು ಟೈಮಿಂಗ್ ತೊಗೊಂಡು ಅವ್ರು ಹೆಂಗೆ ಕೆತ್ತಿದ್ರು ಅಂತ. ಅದಕ್ಕೆ ಹೋದಾಗ ಮಾಸ್ ಮಿಸ್ ಮಾಡ್ಕೋಬ್ಯಾಡ್ರಿ, ಹೋಗಿ ಒಂದ್ಸರಿ ನೋಡಿರಿ, ಭಾಳ ಅದ್ಭುತವಾಗೈತಿ ನೋಡಿರಿ ಫ್ರೆಂಡ್ಸ್. ಅದಕ್ಕೆ ನಿಮ್ಗೆ ತೋರ್ಸೋಣ ಅಂಥೇಳಿ ಈ ವಿಡಿಯೋ ಮಾಡೀನಿ. ನಾನು ಒಬ್ಬನೇ ನೋಡೋದಲ್ಲ, ನಿಮಗೂ ತೋರಿಸ್ತೀನಿ. ಮುಂದೂ ನಾ ಭಾಳ ವಿಡಿಯೋ ಹಾಕೋದೈತೆ, ಭಾಳ ಕಡೆ ಇನ್ನೂ ಟ್ರಾವೆಲ್ ಮಾಡೋದೈತೆ. ನೀವೆಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ನನಗೊಂದು ಸ್ವಲ್ಪ ನನಗೆ ಹೆಲ್ಪ್ ಮಾಡಿದ್ರೆ ನಾನು ನಿಮ್ಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ತೋರಿಸ್ತೀನಿ. ನೋಡಿರಿ ಹಿಂದ್ಗಡೆಯಿಂದ ಎಷ್ಟು ಅದ್ಭುತವಾಗಿ ಕಾಣ್ತದೆ ದೇವಸ್ಥಾನ. ಅದಕ್ಕೆ ಕೇಳ್ಕೊಳೋದು ನಿಮ್ಮ ಇಷ್ಟ, ಆದಷ್ಟು ನಂಗೆ ಸಬ್ಸ್ಕ್ರೈಬ್ ಮಾಡಿಸ್ರಿ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಹೇಳಿಬಿಟ್ಟು. ಮತ್ತು ನಂಗೆ ಸಪೋರ್ಟ್ ಮಾಡಿರಿ. ನಿಮ್ಗೆ ಯಾವ ಜಾಗ ತೋರಿಸ್ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ, ನಾ ತೋರಿಸ್ತೀನಿ. ನಾನು ಫ್ರೀ ಇದ್ದಾಗ ಮಾತ್ರ, ಖಾಲಿ ಇರಲ್ಲ, ಟೈಮ್ ವೇಸ್ಟ್ ಮಾಡಲ್ಲ, ನಿಮಗೋಸ್ಕರ ವಿಡಿಯೋ ಮಾಡಿ ಹಾಕ್ತೇನೆ ನಾನು. ನೀವು ಚೆನ್ನಾಗಿ ಬೆಳೆಸಿದ್ರಪ್ಪ ಅಂದ್ರೆ ಒಳ್ಳೊಳ್ಳೆ ನೀವು ಹೇಳಿದ ಪ್ಲೇಸ್ಗೆಲ್ಲ ಹೋಗಿ ಪ್ಲೇಸ್ ಎಲ್ಲ ತೋರಿಸ್ತೇನೆ ನಾನು ನಿಮ್ಗೆ. ನೋಡಿರಿ ಇವಾಗ ಈ ದೇವಸ್ಥಾನ ನನಗೆ ಭಾಳ ಖುಷಿ ಆಯ್ತು. ನೀವು ಒಂದು ಸತಿ ಹೋಗಿ ಆ ಕಡೆ ಹೋದಾಗ ನೋಡಿರಿ, ಭಾಳ ಚೆನ್ನಾಗೈತಿ, ಭಾಳ ಅದ್ಭುತವಾಗೈತಿ. ಬರ್ರಿ ನರಸಿಂಹಮೂರ್ತಿ ಸ್ವಾಮಿ ಗುಡಿಗೆ ಒಳಗಡೆ ನೋಡೋಣ, ನರಸಿಂಹಮೂರ್ತಿ ಹೆಂಗೈತೆ ಅಂತೇಳಿ. ನೋಡಿರಿ ಇದ್ರ ಒಳಗಡೆನೇ ಇರೋ ದೇವಸ್ಥಾನ ಮಂಟಪ ನೋಡಿರಿ ಎಷ್ಟು ಚೆನ್ನಾಗೈತಿ. ಒಂದೊಂದು ಕಂಬನೂ ಅದ್ಭುತವಾಗೈತೆ. ಈ ಥರ ನಾವು ಕಂಬ ಎಲ್ಲ ನೋಡ್ಬೇಕಂದ್ರೆ ಇಲ್ಲಿ ಸಿಗಲ್ಲ, ನಾವು ಹಂಪಿ ಆ ಕಡೆ ಹೋಗ್ಬೇಕಾಗ್ತೈತೆ. ಆದ್ರೆ ಬಟ್ ಇಲ್ಲೇ ಐತೆ ಸಮೀಪ.
ನೀವು ಆ ಕಡೆ ಹೋಗ್ತೀರಿ ಹಾವೇರಿಗೆ ಹೋದಾಗ ಏನಿಲ್ಲ, ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ತೊಗೊಂತಾರೆ ಆಟೋಕ್ಕೆ. ಹೋಗ್ರಿ, ನೋಡಿರಿ, ತಿಳ್ಕೊರಿ ಹೆಂಗೈತೆ ಅಂಥೇಳಿ. ಹ್ಞೂ ಮನ್ಸಿಗೆ ಖುಷಿ ಅನಿಸ್ತೈತಿ. ಮತ್ತು ಏನಂದ್ರೆ ಹಾನಗಲ್ದಾಗೂ ಒಂದು ದೇವಸ್ಥಾನ ನೋಡಿರಿ, ನರಸಿಂಹಮೂರ್ತಿ ಸ್ವಾಮಿ ಹೆಂಗೆ ಕುಂತಾನ ಆ ಥರ ಹಾನಗಲ್ದಾಗ ಒಂದು ದೇವಸ್ಥಾನ ಐತಿ. ಅದನ್ನೂ ನಿಮಗೆ ತೋರಿಸ್ತೇನೆ ನೆಕ್ಸ್ಟ್ ನಾನು ಊರಿಗೆ ಹೋದಾಗ ಅದನ್ನೆಲ್ಲ ತೋರಿಸ್ತೇನೆ. ಬಟ್ ಈ ವಿಡಿಯೋ ಮಾಡಿ ಇಟ್ಟಿದ್ದೆ, ಭಾಳ ದಿವಸ ಆಗಿತ್ತು, ಬಿಟ್ಟಿದ್ದಿಲ್ಲ. ಆದರೆ ಇವತ್ತು ಸ್ವಲ್ಪ ಟೈಮ್ ಇತ್ತು, ಅದಕ್ಕೆ ಎಡಿಟಿಂಗ್ ಮಾಡಿ ಬಿಟ್ಟೇನೆ, ನೀವು ನೋಡಲಿ ಅಂತೇಳಿ. ನೋಡಿ ಫ್ರೆಂಡ್ಸ್, ಅಷ್ಟು ಚೆನ್ನಾಗೈತಿ ನೋಡಿರಿ. ಮೂರು ಬಾಗ್ಲ ದೇವಸ್ಥಾನಕ್ಕೆ ಇದಕ್ಕೆ, ರೈಟಿಗೆ ಒಂದು ಬಾಗ್ಲ, ಲೆಫ್ಟಿಗೆ ಒಂದು ಬಾಗ್ಲ, ಸ್ಟ್ರೇಟ್ ಒಂದು. ನೋಡಿರಿ, ಅದ್ಭುತವಾಗೈತಿ. ಭಾಳ ಜನ ಬರ್ತಾರೆ. ಬಟ್ ಸಂಡೇ ಸ್ಯಾಟರ್ಡೆ ಏನೋ ಸುಮಾರು ಜನ ಬರ್ತಾರೆ ಅಂತೇಳಿ ಅಲ್ಲಿ ಐಸ್ ಕ್ರೀಮ್ ಮಾಡೋ ಹುಡುಗ ಹೇಳಿದ ನಂಗೆ. ಇಲ್ಲಿ ಬಾಕಿ ಟೈಮ್ನಾಗ ಸ್ವಲ್ಪ ಕಡಿಮೆ ಅಣ್ಣ, ಸಾಯಂಕಾಲ ಟೈಮಿಗೆ ಸ್ವಲ್ಪ ಜಾಸ್ತಿ ಬರ್ತಾರೆ, ನಾಲ್ಕೂವರೆ ಟೈಮಿಗೆಲ್ಲ. ಬಿಟ್ಟರೆ ಸಂಡೇ ಸ್ಯಾಟರ್ಡೆ ಭಾಳ ಜನ ಬರ್ತಾರೆ ಅಂತ ಹೇಳಿದ. ಆಯಿತು ಅಂತ ಹೇಳ್ಕೊಂಡು ನಾನು ಎಲ್ಲ ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿರಿ, ದೂರಿಂದನೂ ಒಂದು ಸರಿ ತೋರಿಸ್ತೀನಿ ನಿಮ್ಗೆ ಯೂಸ್ ಹೆಂಗೈತೆ ಅಂತ. ನೋಡಿರಿ, ಎಷ್ಟು ಚೆನ್ನಾಗಿ ಕಾಣ್ತೈತಿ ಗುಡಿ. ಹಳೆ ಕಾಲದ ಗುಡಿ ನೋಡೋಕೆ ಒಂಥರ ಅದ್ಭುತ, ಕಣ್ಣಿಗೇನೋ ಒಂಥರ ಹಬ್ಬ ಇದ್ದಂಗೆ. ನನಗನ್ಕಿ ಭಾಳ ಖುಷಿ ಆಯಿತು ನೋಡಿ. ಆ ಪ್ರತಿಯೊಂದು ಕೆತ್ತನೆ ಎಷ್ಟು ಚೆನ್ನಾಗೈತೆ ಅಂದ್ರೆ ಅಷ್ಟು ಚೆನ್ನಾಗೈತೆ. ಒಂದು ಸತಿ ಹೋಗಿ ದಯವಿಟ್ಟು ನೋಡಿರಿ. ಓಕೆ, ನೋಡಿರಿ, ಇವಾಗ ನಾನೇನು ಮಾಡಿದೆ, ಅಲ್ಲಿಂದ ನಂಗೆ ಟೈಮ್ ಆಗಿತ್ತು, ಕಡೆಗೆ ಎಷ್ಟು ಇಡುವೆ ಸಾಕು ಇವತ್ತು ಅಂಥೇಳಿ ಬರೋಕೆ ಮನಸ್ಸು ಇದ್ದಿದ್ದಿಲ್ಲ ಫ್ರೆಂಡ್ಸ್ ನಂಗೆ. ಇನ್ನೊಂದು ಸ್ವಲ್ಪ ಹೊತ್ತು ನೋಡ್ಬೇಕು ಅನ್ಸಿತ್ತು, ಬಟ್ ಟೈಮ್ ಇದ್ದಿದ್ದಿಲ್ಲ ನನ್ನ ಹತ್ರ, ಅದಕ್ಕಾಗಿ ಇಷ್ಟು ಮಾಡೀನಿ. ನೆಕ್ಸ್ಟ್ ಟೈಮ್ ಹೋದೆ ಅಂದ್ರೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ ಅಂತ ನಿಮ್ಗೆ. ಇಲ್ಲಾಂದ್ರೆ ಬೇರೆ ಯಾವ್ದಾರು ದೇವಸ್ಥಾನ ಇದ್ರೆ ಅದನ್ನೂ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತೇಳಿ. ಗಾರ್ಡನ್ ಅಂಕೆ ಭಾಳ ಅದ್ಭುತವಾಗಿ ಮೇಂಟೈನ್ ಮಾಡ್ಯಾರ. ಅದಕ್ಕೆ ಒಳಗಡೆ ಆದರೆ ಯಾರೂ ಕುತ್ಕೊಂಡಿದ್ದಿಲ್ಲ, ಬಟ್ ನಾನು ಒಳಗಡೆ ಅಲ್ಲಿ ಹೋಗಲಿಲ್ಲ. ನೋಡಿರಿ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಎಲ್ಲನೂ ನಾವು ಏನಂದ್ರೆ ನಮ್ಮ ಕರ್ನಾಟಕದಲ್ಲೇ ಅಲ್ಲ, ನಮ್ಮ ಮನೆ ಹತ್ರ ಇರೋ ದೇವಸ್ಥಾನನ ಫಸ್ಟ್ ಚೆನ್ನಾಗಿ ನೋಡ್ಕೋಬೇಕು ನಾವು. ಭಾಳ ದೇವಸ್ಥಾನ ಸಿಗ್ತಾವೆ, ಹತ್ತು ಕಿಲೋಮೀಟ್ರ್, ಇಪ್ಪತ್ತು ಮೂವತ್ತು ಕಿಲೋಮೀಟ್ರ್ ಒಳಗಡೆ ಎಲ್ಲ ಅದ್ಭುತವಾದ ದೇವಸ್ಥಾನ ಇರ್ತಾವೆ. ನೋಡಿರಿ, ಈ ದೇವಸ್ಥಾನ ಹೆಂಗೆ ಹುಟ್ಕೊಂತ, ಹೆಂಗಿಲ್ಲ, ಯಾವಾಗ ಉದ್ಭವ ಆಯ್ತು, ಈ ದೇವಸ್ಥಾನ ಹೆಸರೇನು, ಕಂಪ್ಲೀಟ್ ಡೀಟೇಲ್ಸ್ ಇದ್ರಾಗ ಹಾಕ್ಯಾರ. ನೀವು ಅಲ್ಲಿ ಹೋದಾಗ ನಿಮ್ಗೆ ಪೂರ ಓದಾಕ ಟೈಮ್ ಸಿಕ್ಕಿಲ್ಲ ಅಂದ್ರೆ ಒಂದು ಫೋಟೋ ಹೊಡ್ಕೋರಿ, ಆರಾಮಾಗಿ ಮನೆಗೆ ಬಂದು ಕುತ್ಕೊಂಡಾಗ ಓದ್ಕೋರಿ, ಅದ್ರ ಬಗ್ಗೆ ನಿಮ್ಗೆ ಫುಲ್ ಡೀಟೇಲ್ಸ್ ಸಿಗ್ತೈತಿ. ನೋಡಿರಿ, ನಾ ಹೋಗೋ ಟೈಮಿಗೆ ಭಾಳ ಜನ ಬರ್ತಾಯಿದ್ರು, ಆದ್ರೆ ನನಗಲ್ಲಿ ಕುಂದ್ರಕ್ಕೆ ಟೈಮ್ ಇದ್ದಿದ್ದಿಲ್ಲ. ಮತ್ತೇನಂದ್ರೆ ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ತನಕ ಓಪನ್ ಇರ್ತೈತಿ ಇಲ್ಲೇ ದೇವಸ್ಥಾನ. ನೀವು ಹೋದ್ರೆ ಬೆಳಗ್ಗೆ ಆರು ಗಂಟೆ ಸಾಯಂಕಾಲ ಒಳಗೆ ಯಾವಾಗಾರು ಹೋಗಿ ನೋಡ್ಕೋಬೋದು, ಹೋಗ್ಬಿಟ್ಟು ಆರಾಮಾಗಿ ರೆಸ್ಟ್ ತೊಗೊಂಬರ್ಬೋದು. ಅದಕ್ಕೆ ನಾನು ಈ ವಿಡಿಯೋನ ಇಲ್ಲೇ ಮುಗ್ಸೋಣ ಅಂಥೇಳಿ, ನನಗೂ ಟೈಮ್ ಆಗಿತ್ತಲ್ಲ. ಇಲ್ಲಿ ಒಬ್ಬವ ಐಸ್ ಕ್ರೀಮ್ ಮಾರೋ ಹುಡುಗ ಇದ್ದ, ಅವನ ಹತ್ರ ಒಂದು ಬಾದಾಮಿ ಹಾಲು ಕುಡ್ಕೊಂಡು ಅವನ ಜೊತೆ ಸ್ವಲ್ಪ ಮಾತಾಡಿ ಅಲ್ಲಿಂದ ವಿದಾಯ ಹೇಳೋ ಟೈಮ್ ಬಂದಿತ್ತು friends. Bye bye, see you next ವಿಡಿಯೋದಾಗ ಸಿಗೋಣ.